ಹಾಯ್ ಗೆಳೆಯರೇ, ನಾನು ಪ್ರತಿಭಾ. ನಮ್ಮ ಮನೆಯಲ್ಲಿ ನಾನು, ನನ್ನ ತಂಗಿ ಮತ್ತು ನನ್ನ ತಂದೆ ಇದ್ದೀವಿ. ನಮ್ಮದು ಬಡ ಕುಟುಂಬ. ಅಷ್ಟೇನೂ ಆದಾಯ ಇಲ್ಲದಿದ್ದರೂ ಜೀವನವನ್ನು ಸಾಗಿಸುತ್ತಾ ಇದ್ದೇವೆ. ಹೀಗಾಗ ಇಷ್ಟು ವಯಸ್ಸು ಆಗಿದ್ದರೂ ಸಹಿತ ನನಗೆ ಕಲ್ಯಾಣ ಭಾಗ್ಯ ಕೂಡಿ ಬಂದಿಲ್ಲ. ಅದಕ್ಕೆ ನಮ್ಮ ಮನೆಯ ಬಡತನವೂ ಒಂದು ಕಾರಣ. ಮೊದಲೇ ಮನೆಯಲ್ಲಿ ಹೀಗಾಗಿ ನಾನು ಕಾಲೇಜು ಮುಗಿಸಿ ನೇರವಾಗಿ ಮನೆಗೆ ಬರುತ್ತಿದ್ದೆ. ಬೇರೆ ಎಲ್ಲಿಯೂ ಹೊರಗಡೆ ಸುತ್ತಾಟ, ಪಾರ್ಕ್ ಎಂದು ಅಲೆದಾಡುತ್ತಿರಲಿಲ್ಲ. ಹೀಗಾಗಿ ಎಲ್ಲ ಶಿಕ್ಷಣ ಮುಗಿಸಿ ಮನೆಯಲ್ಲಿ ಇದ್ದಾಗ ಎಷ್ಟೋ ವರ್ಷಗಳವರೆಗೆ ನಾನು ಎಲ್ಲವನ್ನೂ ಮಾಡಬೇಕಿತ್ತು. ಆದರೆ ಮಾಡಲಿಲ್ಲ ಎಂಬ ಕೊರಗು ನನಗೆ ಕಾಡುತ್ತಿತ್ತು. ಹೀಗಾಗಿ ನಾನು ಆ ಸಮಯಕ್ಕಾಗಿ ಕಾಯುತ್ತಾ ಇದ್ದಾಗ ನಡೆದ ಘಟನೆ ಬಗ್ಗೆ ಇವತ್ತು ನಿಮಗೆ ಹೇಳ್ತೀನಿ. ಅಂದ ಹಾಗೆ ಹೇಳೋದು ಮರೆತಿದ್ದೆ, ನನಗೆ ಇಪ್ಪತ್ನಾಲ್ಕು ವರ್ಷ ವಯಸ್ಸು. ನೋಡೋಕೆ ಚಂದ್ರನಂತಹ ಮುಖ, ಕಮಲದಂತಹ ಕಣ್ಣುಗಳು, ಬಿಳಿಯಾದ ಬಣ್ಣ ಹೊಂದಿದ್ದೇನೆ. ಕೆಲವೊಮ್ಮೆ ಹೇಳುತ್ತಾರಲ್ಲ, ನಮ್ಮ ಅಂದವು ನಮಗೆ ಶಾಪ ಎಂಬಂತೆ ನನ್ನ ಜೀವನವಾಗಿತ್ತು. ಪದವಿ ಮುಗಿಸಿದ ಬಳಿಕ ನಾನು ಕಾಲೇಜಿಗೆ ಹೋಗಲೇ ಇಲ್ಲ, ಮನೆಗೆಲಸ ಮಾಡಿಕೊಂಡು ಇದ್ದೆ. ಯಾಕಂದರೆ ಮನೆಯಲ್ಲಿ ಎಲ್ಲ ಜವಾಬ್ದಾರಿ ನನ್ನ ಮೇಲೆ ಇತ್ತು. ಅಪ್ಪ ದುಡಿಯೋಕೆ ಹೋದರೆ ತಂಗಿ ಕಾಲೇಜಿಗೆ ಹೋಗುತ್ತಿದ್ದಳು. ಹೀಗಾಗಿ ನಾನು ಹೆಚ್ಚಿನ ಶಿಕ್ಷಣ ಪಡೆಯಲು ಆಗಲಿಲ್ಲ. ಇದಲ್ಲದೆ ಮನೆಯಲ್ಲಿ ಒಬ್ಬಾಳೆ ಇದ್ದಾಗ ಆ ತರದ ಸಿನಿಮಾ, ಕತೆಗಳು, ಪುಸ್ತಕಗಳನ್ನ ಓದುತ್ತಾ ನನಗೆ ನಾನೇ ಸಮಾಧಾನ ಪಟ್ಟುಕೊಳ್ಳುತ್ತಿದ್ದೆ. ನಾವು ಹಸಿವಿನಿಂದ ಇದ್ದರೂ ಸಹಿತ ಅದರ ಹಸಿವನ್ನು ನೀಗಿಸಲೇಬೇಕು ಅಲ್ವಾ? ಹಾಗಾಗಿ ನನಗೆ ಹೇಗೆ ಈ ಹಸಿವನ್ನು ನೀಗಿಸಿಕೊಳ್ಳಬೇಕು ಎಂಬ ಯೋಚನೆ ಸದಾ ಕಾಲ ಕಾಡುತ್ತಲೇ ಇತ್ತು. ನಮ್ಮ ಓಣಿಯಲ್ಲಿ ನಮ್ಮ ಅಪ್ಪನ ಜೊತೆಗೆ ಕೆಲಸ ಮಾಡುತ್ತಿದ್ದ ಒಬ್ಬರ ಮನೆಯಿತ್ತು. ಅವರ ಮನೆಯಲ್ಲಿ ಫ್ರಿಡ್ಜ್, ವಾಷಿಂಗ್ ಮಿಷನ್ ಎಲ್ಲವೂ ಇತ್ತು. ಆದರೂ ಕೂಡ ಅವರು ಎಂದಿಗೂ ನಮ್ಮನ್ನು ಕೀಳಾಗಿ ಕಂಡಿರಲಿಲ್ಲ. ಅವರ ಮನೆಗೆ ಹೋದರೆ ಯಾವಾಗಲೂ ನಮಗೆ ಗೌರವದಿಂದ ಮಾತನಾಡಿಸುತ್ತಿದ್ದರು. ಅವರ ಮನೆಯಲ್ಲಿ ಒಬ್ಬ ಹುಡುಗ ಇದ್ದ. ಅವರ ಹೆಸರು ವೇದಾಂತ. ಅವರು ನನಗಿಂತ ಚಿಕ್ಕವರು. ಅವರು ಪಿಯುಸಿ ಮುಗಿಸಿ ರಜೆಯಲ್ಲಿ ಊರಿಗೆ ಬಂದಿದ್ದರು. ಅವರು ಯಾವಾಗಲೂ ನನ್ನನ್ನು ಮಾತನಾಡಿಸುತ್ತಿದ್ದರು. ಅಲ್ಲದೆ ನಮ್ಮ ಮನೆಗೂ ಬರುತ್ತಿದ್ದರು. ನಮ್ಮ ಕುಟುಂಬ ಅವರ ಮನೆಗೆ, ಅವರ ಕುಟುಂಬ ನಮ್ಮ ಮನೆಗೆ ಬರುತ್ತಿತ್ತು. ಹೀಗಾಗಿ ನಮ್ಮ ಬಾಂಧವ್ಯ ಚೆನ್ನಾಗಿತ್ತು. ಹೀಗೆ ಒಂದು ದಿನ ಹಿತ್ತಲಿನಲ್ಲಿ ಪಾತ್ರೆ ತೊಳೆಯುವಾಗ ಬಂದು, ಏನು ಪಾತ್ರೆ ತೊಳಿತಾ ಇದ್ದೀಯಾ ಎಂದರು. ಆವಾಗ ನಾನು ಮನೆಯಲ್ಲಿ ಇದ್ದರೆ ನೂರಾರು ಕೆಲಸ ಅಲ್ವಾ, ಮಾಡಲೇಬೇಕು ಎಂದು ಹೇಳಿದೆ. ಆಗ ಅವರು ಯಾಕೋ ಸ್ವಲ್ಪ ಬೇಜಾರಲ್ಲಿ ಇದ್ದ ಹಾಗೆ ಕಾಣುತ್ತಾ ಇತ್ತು. ಆಗ ನಾನು, ಯಾಕೆ ಬೇಜಾರಲ್ಲಿ ಇದ್ದ ಹಾಗೆ ಇದೆಯಾ, ಯಾಕೆ ಏನಾಯ್ತು ಎಂದು ಕೇಳಿದೆ. ಆವಾಗ ಅವರು ಏನಿಲ್ಲ ಎಂದು ಹೇಳಿದರು. ಇಲ್ಲ ಹೇಳು, ಪರವಾಗಿಲ್ಲ, ಯಾರಿಗೂ ಹೇಳೋದಿಲ್ಲ ಎಂದಾಗ, ಏನಿಲ್ಲ, ಯಾಕೋ ಓದು ತಲೆಗೆ ಹತ್ತುತ್ತಾ ಇಲ್ಲ, ಓದು ಬಿಟ್ಟು ಕೆಲಸಕ್ಕೆ ಹೋಗ್ತೀನಿ ಎಂದು ಹೇಳಿದರು. ನಾನು, ನಿನಗೆ ಯಾರು ಇವಾಗ ಕೆಲಸ ಕೊಡ್ತಾರೆ ಎಂದಾಗ, ಹುಡುಕತಾ ಇದ್ದೀನಿ, ನೋಡೋಣ ಎಂದು ಹೇಳಿದರು. ಆಮೇಲೆ ನಿನಗೆ ಯಾರಾದರೂ ಪರಿಚಯ ಇದ್ದರೆ ಹೇಳು, ಅವರ ಹತ್ತಿರ ದುಡಿಯೋಕೆ ಹೋಗ್ತೀನಿ ಎಂದು ಹೇಳಿದರು. ನಾನು ಸರಿ ಎಂದು ಹೇಳಿದೆ. ಮರುದಿನ ನಾನು ನನ್ನ ಫ್ರೆಂಡ್ಸ್ಗೆಲ್ಲ ಫೋನ್ ಮಾಡಿ ಒಂದು ಬಟ್ಟೆ ಅಂಗಡಿಯಲ್ಲಿ ಅವರಿಗೆ ಕೆಲಸ ಕೊಡಿಸಿದೆ.
ಆಮೇಲೆ ಮೊದಲನೇ ದಿನ ಅಂಗಡಿಗೆ ಹೋಗಿ ಬಂದ ಮೇಲೆ ನನಗೆ ಕೆಲಸ ಕೊಡಿಸಿದ್ದಕ್ಕೆ thanks ಹೇಳಿದರು. ಆಗ ನಾನು ಇರಲಿ ಬಿಡು, ಪರವಾಗಿಲ್ಲ, ಅಲ್ಲೇನು ತೊಂದರೆ ಮಾಡಿಕೊಳ್ಳಬೇಡ ಎಂದು ಹೇಳಿದೆ. ಅವರು ಸರಿ ಆಯ್ತು, ಏನಾದರೂ ಸಹಾಯ ಬೇಕಿದ್ರೆ ಹೇಳು, ಮಾಡಿಕೊಡ್ತೀನಿ ಎಂದು ಹೇಳಿದರು. ನಾನು ಇವಾಗ ಏನು ಕೆಲಸ ಇಲ್ಲ, ಮುಂದೆ ನೋಡೋಣ, ಸಂಬಳ ಬಂದ ಕೂಡಲೇ ಹೋಟೆಲ್ ಕರ್ಕೊಂಡು ಹೋಗಿ ಪಾರ್ಟಿ ಕೊಡಬೇಕು, ಗೊತ್ತಾಯ್ತಾ ಎಂದು ಹೇಳಿದಾಗ ಆಯ್ತು ಎಂದು ಅವರು ಖುಷಿ ಖುಷಿಯಾಗಿ ಹೇಳಿದರು. ಕೆಲವು ದಿನ ಆದ ಮೇಲೆ ನಾವು ಪಾರ್ಟಿಗೆ ಅಂತ ಒಂದು ಹೋಟೆಲ್ಗೆ ಹೋಗಿದ್ದೆವು. ಆಗ ಅಲ್ಲಿ ನನ್ನ ಫ್ರೆಂಡ್ ಕೂಡ ಬಂದಿದ್ರು. ಅವರೇ ನನ್ನ ಗುರುತು ಹಿಡಿದು ಮಾತನಾಡಿಸಿದರು. ಇವರನ್ನು ನೋಡಿ ಏನು ನಿಮ್ಮ ಹುಡುಗಾನ ಚೆನ್ನಾಗಿದ್ದಾನೆ ಎಂದು ಬಿಟ್ಟರು. ಆಗ ನಾನು ಇಲ್ಲ ಇಲ್ಲ, ನಮ್ ಏರಿಯಾದವರು, ಅವರಿಗೆ ಮೊದಲ ಸಂಬಳ ಬಂದಿತ್ತು, ಹೀಗಾಗಿ ಪಾರ್ಟಿಗೆ ನಾನೇ ಕರ್ಕೊಂಡು ಬಂದೀನಿ ಎಂದು ಹೇಳಿದೆ. ಆವಾಗ ಅವರು ಸುಳ್ಳು ಹೇಳಬೇಡ, ಅವರು ನೋಡೋಕೆ ನಿನಗಿಂತ ದೊಡ್ಡವರಂತೆ ಕಾಣುತ್ತಾರೆ, ನೀನು ನೋಡಿದರೆ ಚಿಕ್ಕವರು ಎಂದು ಹೇಳ್ತಾ ಇದ್ದೀಯಾ ಎಂದರು. ಆಮೇಲೆ ನಾನು ನೀವು ನಂಬಿದರೆ ನಂಬಿ ಬಿಟ್ಟರೆ ಬಿಡಿ ಎಂದಾಗ ಅವರು ನಿನ್ನ ವಿಷಯ ನಮಗೆ ಯಾಕೆ ಎಂದು ಹೇಳಿ ಹೋದರು. ಆವತ್ತು ನಾನು ಅವರ ಮಾತನ್ನು ಅಷ್ಟೊಂದು ಗಂಭೀರವಾಗಿ ತಗೋಲಿಲ್ಲ. ಆದರೆ ಅದೇ ದಿನ ಎಲ್ಲ ಪಾರ್ಟಿ ಮುಗಿಸಿ ಬಂದು ಮನೇಲಿ ಕೂತಾಗ ನಾನು ಅವರು ಹೇಳಿದ್ದರ ಬಗ್ಗೆ ಯೋಚನೆ ಮಾಡೋಕೆ ಶುರು ಮಾಡಿದೆ. ಇಷ್ಟು ವರ್ಷದಿಂದ ಇರುವ ನನಗೆ ಯಾರಾದರೂ ಸಿಕ್ಕಿದ್ದಾರಾ? ಅಲ್ಲದೆ ನನ್ನ ಹಸಿವನ್ನು ಅವಶ್ಯಕತೆಗಳನ್ನು ಪೂರೈಸುವ ಒಬ್ಬರಾದರೂ ಬೇಕು ಅಲ್ವಾ ಎಂದು ನನಗೂ ಎನ್ನಿಸತೊಡಗಿತು. ಆಮೇಲೆ ಅವರು ನನಗಿಂತ ಚಿಕ್ಕವರಿದ್ದರೂ ಸಹಿತ ಅವರು ನಮ್ಮ ಮನೆಯವರಲ್ಲ, ನಾನು ದೊಡ್ಡೋಳು ಎನ್ನುವ ಕಾರಣಕ್ಕೆ ನನಗೆ ಗೌರವ ಕೊಟ್ಟು ಮಾತಾಡ್ತಾರೆ. ಅದನ್ನ ಬಿಟ್ಟರೆ ಏನು ಸಂಬಂಧ ಇಲ್ಲ. ನಾನು ಯಾಕೆ ನನ್ನದೇ ಆದ ಭ್ರಮೆಯಲ್ಲಿ ಇದ್ದೀನಿ? ಕೈಯಲ್ಲೇ ಬೆಣ್ಣೆ ಹಿಡಿದುಕೊಂಡು ಊರೆಲ್ಲ ಅಡ್ಡಾಡಿದ ಹಾಗೆ ಆಯ್ತು ನನ್ನ ಸ್ಥಿತಿ ಎಂದು ಮನಸ್ಸಲ್ಲೇ ಎಂದುಕೊಂಡೆ. ಮನೆಗೆ ಆವಾಗ ಆವಾಗ ಬಂದು ಹೋಗೋದು ಮಾಡ್ತಾರೆ, ಏನಾದರೂ ನಡೆದರೂ ಆಗಲಿ ಎಂದು ನಿರ್ಧಾರ ಮಾಡಿದೆ. ಅವರು ಮಾತ್ರ ನಮ್ಮ ಮನೆಗೆ ಬಂದು ಹೋಗುತ್ತಲೇ ಇದ್ದರು. ಅಲ್ಲದೆ ಖುಷಿಯಾಗಿ ಅಂಗಡಿಯಲ್ಲಿ ದುಡಿಯುತ್ತಾ ಇದ್ದರು. ಫ್ರೆಂಡ್ಸ್ ಜೊತೆಗೆ ಸುತ್ತಾಟ ಎಲ್ಲವನ್ನೂ ಮಾಡುತ್ತಿದ್ದರು. ಅಲ್ಲದೆ ನಮ್ಮ ಮನೆಗೆ ಬಂದು ಅಪ್ಪನ ಜೊತೆಗೆ ಕಾಲಹರಣ ಮಾಡುತ್ತಾ ಇದ್ದರು. ಆದರೆ ನಾನು ಮಾತ್ರ ಒಳಗೊಳಗೆ ಸಾವಿರಾರು ಪ್ರಶ್ನೆಗಳನ್ನು ಹಾಕಿಕೊಳ್ಳುತ್ತಿದ್ದೆ. ಅವೆಲ್ಲವೂ ಉತ್ತರವಿಲ್ಲದ ಪ್ರಶ್ನೆಗಳು ಆಗಿರುತ್ತಿದ್ದವು. ಯಾಕೆಂದರೆ ಅದಕ್ಕೆ ಉತ್ತರ ಒಂದೇ ಆಗಿತ್ತು. ಅದು ನನಗೆ ಮಾತ್ರ ಗೊತ್ತಿತ್ತು. ಆದರೆ ನಾನು ಮಾತ್ರ ಯಾರಿಗೂ ಈ ವಿಚಾರ ಪ್ರಸ್ತಾಪ ಮಾಡಲೇ ಇಲ್ಲ. ಹೀಗೆ ಹಲವು ದಿನಗಳ ಬಳಿಕ ನನ್ನೊಳಗೆ ಹಲವಾರು ಬದಲಾವಣೆಗಳು ಕಂಡುಬಂದವು. ಇಬ್ಬರು ಮೊಬೈಲ್ನಲ್ಲಿ ಆಟ ಆಡುವಾಗ ಕೈ ಹಿಡಿಯುವುದು, ಕಚ್ಚಗುಳಿ ಇಡುವುದು ಎಂದೆಲ್ಲ ಮಾಡುತ್ತಿದ್ದೆ. ಆದರೆ ಅವರು ಮಾತ್ರ ಯಾವುದನ್ನು ಲೆಕ್ಕಕ್ಕೆ ತಗೊಳ್ತಿದ್ದಿಲ್ಲ. ಆಮೇಲೆ ನನಗೆ ಯಾಕೋ ಕಾಲಹರಣ ಮಾಡ್ತಾ ಇದ್ದೀನಿ ಎನ್ನಿಸೋಕೆ ಶುರುವಾಗ ತೊಡಗಿತು. ಮತ್ತೆ ಮೊದಲಿನ ಹಾಗೆ ಮನಸ್ಸಿನಲ್ಲಿ ತಳಮಳವಾಗುತ್ತಿತ್ತು.
ಅಲ್ಲದೆ ಮನೆಯಲ್ಲಿ ಅಪ್ಪ ಮಾತ್ರ ನನಗೆ ಕೆಲವೊಮ್ಮೆ ಚಿಕ್ಕ ಚಿಕ್ಕ ಕಾರಣಗಳಿಗೂ ಬೈಯುತ್ತಿದ್ದರು. ಒಂದು ದಿನ ಪೂರ್ತಿ ಈ ಬಗ್ಗೆ ಬಗ್ಗೆ ವಿಚಾರ ಮಾಡಿ ಕೊನೆಗೆ ಈ ಬಗ್ಗೆ ಕೇಳಿ ಒಂದು ನಿರ್ಧಾರಕ್ಕೆ ಬರಬೇಕು ಎಂದು ಯೋಚಿಸಿದೆ. ಆ ದಿನ ಅವರು ಅಂಗಡಿಯಿಂದ ಬಂದರು. ನಾನು ಹಾಲ್ನಲ್ಲಿ ಟಿವಿ ನೋಡುತ್ತಾ ಕೂತಿದ್ದೆ. ಹೀಗೆ ಅವರು ತಮ್ಮ ಮನೆಗೆ ಹೋಗುವಾಗ ಕೂತಿದೀಯಾ, ಎಲ್ಲೂ ಹೋಗಿಲ್ವಾ ಎಂದು ಮಾತನಾಡಿಸಿದರು. ನಾನು ಮಾತಾಡಲಿಲ್ಲ. ಆಮೇಲೆ ಅವರು ಮನೆಗೆ ಹೋಗಿ ಮತ್ತೆ ಬಂದರು. ಬಂದವರೇ, ಯಾಕೆ ಸುಮ್ಮನೆ ಕೂತಿದ್ದೀಯಾ ಎಂದರು. ಆಗ ನಾನು ಏನಿಲ್ಲ ಬಾ, ನಿನ್ನ ಸಲುವಾಗಿ ಕಾಯ್ತಾ ಇದ್ದೆ ಎಂದಾಗ ಅವರು ಏನಾದರೂ ತೊಂದರೆನಾ ಎಂದು ಕೇಳಿದರು. ಆಗ ನಾನು ಏನಿಲ್ಲ ಎಂದಾಗ ಮತ್ತೆ ಯಾಕೆ ಒಂಥರ ಇದೆಯಾ ಎಂದರು. ಆಗ ನಾನು ಏನಿಲ್ಲ ಅಪ್ಪ ಮತ್ತೆ ತಂಗಿ ಇಬ್ಬರು ಸೇರಿಕೊಂಡು ನಮ್ಮ ಸಂಬಂಧಿಕರ ಮನೆ ಓಪನಿಂಗ್ಗೆ ಹೋಗಿದ್ದಾರೆ, ಒಂಟಿಯಾಗಿ ಕೂತಿದ್ದೀನಿ ಎಂದು ಹೇಳಿದೆ. ಆವಾಗ ಅವರು ಹೌದಾ, ಹಾಗಿದ್ದರೆ ಒಬ್ಬರೇ ಇದ್ದೀರಾ ಎಂದು ಬಿಟ್ಟರು. ಆಗ ನಾನು ಹೌದು, ಬಹಳ ವರ್ಷದಿಂದ ಒಬ್ಬಂಟಿಯಾಗಿ ಇದ್ದೀನಿ, ಸರಿಯಾಗಿ ಎಲ್ಲ ಆಗಿದ್ದರೆ ನನಗೆ ಇವಾಗ ಎರಡು ಮೂರು ಹಕ್ಕಿಮರಿ ಇರ್ತಾ ಇದ್ದವು ಎಂದೆ. ಆವಾಗ ಅವರು ಹೌದು, ಮನೇಲಿ ನೀನೇ ದುಡಿತೀಯಾ, ನನಗೂ ನಿನ್ನ ನೋಡಿ ಪಾಪ ಅನ್ಸುತ್ತೆ ಗೊತ್ತಾ ಎಂದರು. ಆಮೇಲೆ ನಮ್ಮ ಅಂಗಡಿಯಲ್ಲಿ ಸಿಕ್ಕಾಪಟ್ಟೆ ಜನ ಕೆಲಸಕ್ಕೆ ಬರ್ತಾರೆ, ಅವರಲ್ಲಿ ಯಾರನ್ನಾದರೂ ನೋಡಲ್ಲ ಎಂದು ಕೇಳಿದಾಗ ನಾನು ಬೇಡ ಬೇಡ, ಇನ್ನು ಸ್ವಲ್ಪ ದಿನ ಏನು ಬೇಡ, ನಾನು ಹೀಗೆ ಇರ್ತೀನಿ, ತಂಗಿ ಶಿಕ್ಷಣ ಮುಗಿದ ಮೇಲೆ ಎಲ್ಲ, ಇಲ್ಲಾಂದರೆ ಎಲ್ಲರಿಗೂ ಕಷ್ಟ ಎಂದು ಹೇಳಿದೆ. ಆವಾಗ ಈ ರೀತಿ ಹೇಳ್ತೀನಿ ಅಂತ ತಪ್ಪು ತಿಳ್ಕೋಬೇಡ, ಯಾವಾಗ ಏನೇನು ಆಗಬೇಕು ಅದೆಲ್ಲ ಆಗಬೇಕು, ದೇಹಕ್ಕೆ ಊಟ ತಿಂಡಿ ನೀರು ಹೇಗೆ ಬೇಕು ಬಾಕಿ ಎಲ್ಲಾನೂ ಬೇಕು ಎಂದರು. ಆಗ ನಾನು ಹೌದು, ಇವಾಗ ನನ್ನ ಸಮಸ್ಯೆ ಕೂಡ ಅದೇ ಆಗಿದ್ದು, ಕೆಲವು ವರ್ಷದಿಂದ ನಾನು ಹಸಿವನ್ನು ನೀಗಿಸಿಕೊಳ್ಳೋಕೆ ಆಗಿಲ್ಲ ಎಂದಾಗ ಮತ್ತೆ ಕಾಲೇಜಿಗೆ ಹೋಗುವಾಗ ಎಂದರು. ಇಲ್ಲ, ಕಾಲೇಜಲ್ಲಿ ಇದ್ದಾಗ ನನ್ನ ಪಾಡಿಗೆ ನಾನು ಇರುತ್ತಿದ್ದೆ, ಹೀಗಾಗಿ ಆವಾಗೂ ಏನೂ ಆಗಿಲ್ಲ ಎಂದು ಹೇಳಿದೆ. ಹಾಗಿದ್ರೆ ಮತ್ತೆ ಎಲ್ಲ ಹೇಗೆ ಎಂದ. ಆವಾಗ ನಾನು ಏನಿಲ್ಲ, ದೇವರು ಕೊಟ್ಟ ಕೈ ಇದೆಯಲ್ಲ ಅದರಿಂದ ಎಲ್ಲ ಕೆಲಸ ಎಂದು ಬಿಟ್ಟೆ. ಆವಾಗ ಅವರು ಹಾಗಿದ್ರೆ ಸರಿ ಹೋಯ್ತು ಎಂದರು. ಆಗ ನಾನು ಮತ್ತೆ ನೀನು ಎಂದು ಬಿಟ್ಟೆ. ಅವರು ಸುಮ್ಮನೆ ತಲೆ ಕೆಳಗೆ ಹಾಕಿ ನಾನು ನಿಮ್ಮ ತರ ಎಂದು ಹೇಳಿದರು. ಆಗ ನಾನು ಇದು ಸರಿಯೋ ತಪ್ಪೋ ಗೊತ್ತಿಲ್ಲ, ಆದರೆ ಒಂದು ಮಾತು ಕೇಳ್ತೀನಿ ಎಂದಾಗ ಸರಿ ಎಂದರು. ಆಗ ನಾನು ಇದರ ಬಗ್ಗೆ ನಿನ್ನ ವಿಚಾರ ಏನು ಎಂದು ಕೇಳಿದಾಗ ಅವರು ತಪ್ಪು ತಪ್ಪು, ಹಾಗೆಲ್ಲ ನನ್ನ ಕೇಳಿದರೆ ನಾನು ಏನು ಹೇಳಲಿ ಎಂದರು. ಆಗ ನಾನು ಪರವಾಗಿಲ್ಲ ಹೇಳಿ, ಇಷ್ಟೆಲ್ಲ ಮಾತಾಡಿದ್ದೀವಿ, ಇನ್ನೇನು ಬಾಕಿ ಇದೆ ಎಂದು ಕೇಳಿದಾಗ ನನ್ನ ನೋಡಿ ಒಂದು ಸಲ ಸುಮ್ಮನಾದರು. ಆಮೇಲೆ ನಾನೇ ಧೈರ್ಯ ಮಾಡಿ ಏನು ಸುಮ್ಮನೆ ಇದ್ದೀಯಾ, ಹೇಳೋದಿಲ್ಲವಾ ಎಂದು ಕೇಳಿದೆ. ಆವಾಗ ಅವರು, ಅದು ಬಿಡು, ಇವಾಗ ನನಗೆ ಏನೋ ವಿಷಯ ಇದೆ ಎಂದು ಹೇಳಿ ಕರೆದೆ ಅಲ್ವಾ ಎಂದಾಗ ನಾನು ಸರಿ ಯಾರಿಗೂ ಹೇಳೋದಿಲ್ಲ ಎಂದು ಮಾತು ಕೊಡು, ಆಮೇಲೆ ಒಂದು ಮಾತು ಹೇಳ್ತೀನಿ ಎಂದು ಹೇಳಿದೆ. ಆವಾಗ ಅವರು ಸರಿ ಎಂದರು. ಆಮೇಲೆ ನಾನು ಇಷ್ಟು ವರ್ಷದಿಂದ ಇದ್ದೀನಿ, ನನ್ನ ಹಸಿವು ಎಂದಿಗೂ ತೀರಿಲ್ಲ, ನಿನಗೂ ಕೂಡ ಹಸಿವು ತೀರಿಲ್ಲ ಎಂದು ಹೇಳ್ತೀಯ, ಇಬ್ಬರು ಕೂಡಿದರೆ ಒಳ್ಳೆಯ ಊಟ ಅಲ್ವಾ ಎಂದು ಹೇಳಿದೆ. ಆವಾಗ ಅವರು ಇದೆಲ್ಲ ಆಗುತ್ತಾ ಎಂದಾಗ ನಾನು ಆಗುತ್ತೆ, ನೀನು ಓಕೆ ಹೇಳು ಎಂದೆ. ಅವರು ಏನು ಹೇಳದೆ ಹೊರಗೆ ಹೋಗಿ ಬಿಟ್ಟರು. ಇದಾದ ಮೇಲೆ ಎರಡು ದಿನ ಮನೆಗೆ ಕಡೆಗೆ ಬರಲೇ ಇಲ್ಲ. ಅಷ್ಟೊತ್ತಿಗೆ ಊರಿಗೆ ಹೋಗಿದ್ದ ಅಪ್ಪ ತಂಗಿ ಊರಿನಿಂದ ಬಂದು ಬಿಟ್ಟರು. ಆಮೇಲೆ ನಾನು ಹಾಗೆ ಕೇಳಬಾರದಿತ್ತು ಎನ್ನಿಸಿತು. ಏಕೆಂದರೆ ಏನಾದರೂ ಆದರೆ ನನಗೆ ತೊಂದರೆ ಎಂದು ಎನ್ನಿಸತೊಡಗಿತು. ಮರುದಿನ ಅಪ್ಪ ದುಡಿಯೋಕೆ ತಂಗಿ ಕಾಲೇಜಿಗೆ ಹೋದರು. ಸುಮಾರು ಮಧ್ಯಾಹ್ನ ಹೊತ್ತಿಗೆ ಬಂದವರೇ ನಡಿ ಹೋಗೋಣ ಎಂದು ಹೇಳಿದರು. ನಾನು ಎಲ್ಲಿಗೆ ಎಂದಾಗ ಅವರು ಆ ಬಟ್ಟೆ ಅಂಗಡಿಗೆ ಅಂತ ತಿಳಿದುಕೊಂಡೆಯಾ? ಕೇಳೋದು ನೋಡು, ಏನು ಗೊತ್ತಿಲ್ಲದಂತೆ ನಡಿ ನಡಿ ಲೇಟಾಗುತ್ತೆ ಎಂದರು. ನನಗೆ ಏನು ಅರ್ಥ ಆಗಲೇ ಇಲ್ಲ. ಆಮೇಲೆ ಅವರು ನೀನು ನಿನ್ನೆ ಹೇಳಿದ್ದೆ ಅಲ್ವಾ ಅದಕ್ಕೆ ಎಂದಾಗ ನನಗೆ ಖುಷಿಯೋ ಖುಷಿ. ಯಾಕಂದರೆ ಕೊನೆಗೂ ಎಂದುಕೊಂಡಿದ್ದ ನನ್ನ ಕನಸಿನ ದಿನ ನನಸಾಗುವ ದಿನ ಬಂದೇ ಬಿಟ್ಟಿತ್ತು. ಆಮೇಲೆ ನಾನು ಅವರು ಸೇರಿ ಕೂಡಿಕೊಂಡು ಆ ಕೆಲಸ ಮಾಡಿದೆವು. ಅಲ್ಲಿಗೆ ಇಬ್ಬರ ಹಸಿವು ನೀಗಿತ್ತು. ಇಬ್ಬರಿಗೂ ಅಷ್ಟೊಂದು ಗೊತ್ತಿಲ್ಲ ಎಂದರೂ ಹೇಗೆ ಗೊತ್ತಿದೆಯೋ ಹಾಗೆ ಆ ಕೆಲಸ ಮಾಡಿ ಸಂತೋಷಪಟ್ಟೆವು. ಎಲ್ಲ ಮುಗಿದ ಮೇಲೆ ನಾನು ನೋಡು, ಹಸಿವಿನ ಕೆಲಸದ ಬಗ್ಗೆ ಯಾರಿಗೂ ಗೊತ್ತಾಗಬಾರದು, ಅಂಗಡಿಯಲ್ಲಿಯೂ ಗೊತ್ತಾಗಬಾರದು, ಮನೆಯಲ್ಲಿ ಮಾತ್ರ ಗೊತ್ತು ಆಗಲೇಬಾರದು. ಒಂದು ವೇಳೆ ಹಾಗೇನಾದರೂ ಆದರೆ ನಾನು ಸುಮ್ಮನೆ ಇರಲ್ಲ, ಆಮೇಲೆ ಇಬ್ಬರಿಗೂ ಕಷ್ಟ ನೋಡು ಎಂದು ಗದರಿಸಿದೆ. ಆಗ ಅವರು ಗೊತ್ತು ಆಗೋದೇ ಇಲ್ಲ ಬಿಡು ಎಂದರು. ಆಮೇಲೆ ನಾನು ಅವರಿಂದ ಭಾಷೆ ತಗೊಂಡು ಬಿಟ್ಟೆ. ಆಮೇಲೆ ನಾವಿಬ್ಬರೂ ಸೇರಿ ಸಮಯ ಸಿಕ್ಕಾಗೊಮ್ಮೆ ನಮ್ಮ ಮನೆಯಲ್ಲಿ ಹಸಿವು ತೀರಿಸಿಕೊಳ್ಳುವ ಕೆಲಸ ಮಾಡುತ್ತಿದ್ದೆವು. ಆಮೇಲೆ ನನಗೆ ಕಲ್ಯಾಣ ಭಾಗ್ಯ ಕೂಡಿ ಬಂದಿತು. ಫ್ರೆಂಡ್, ಈ ಕತೆ ಇಷ್ಟವಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.